ದಲಿತ ಸದಸ್ಯರು ಮತ್ತು ಕಾಂಗ್ರೆಸ್ ಸದಸ್ಯರ ವಾರ್ಡ್ಗಳ ಅಭಿವೃದ್ಧಿಗೆ ಪ್ರಸ್ತುತ ಸ್ಥಾಯಿ ಸಮಿತಿ ಅಧ್ಯಕ್ಷರು ಇಲ್ಲಸಲ್ಲದ ಕಾರಣ ಹೇಳಿ ಅಡ್ಡಿಪಡಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ಮೂಲ ಸೌಕರ್ಯ ಕಲ್ಪಿಸುವುದು ಜನಪ್ರತಿನಿಧಿಗಳಾದ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆದರೆ ದೊಡ್ಡಬಳ್ಳಾಪುರ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ನಗರದ ಎಲ್ಲ ವಾರ್ಡ್ಗಳ ಅಭಿವೃದ್ಧಿ ಕಾರ್ಯಗಳಲ್ಲಿ ನುಸುಳಿ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಆರೋಪಿಸಿದ್ದಾರೆ. ನಗರದ ಕಚೇರಿ ಪಾಳ್ಯದಲ್ಲಿ ಒಳಚರಂಡಿ ಸಂಬಂಧಿಸಿ ಕಳೆದ ಹಲವು ದಿನಗಳಿಂದ ಸಂಪರ್ಕ ಮಾರ್ಗ ಕಲ್ಪಿಸಲು ಮುಂದಾಗಿದ್ದು, ಸ್ಥಾಯಿ ಸಮಿತಿ ಅಧ್ಯಕ್ಷರು ನನ್ನ ಅಪ್ಪಣೆ ಪಡೆಯಬೇಕೆಂದು ಹೇಳುತ್ತಾರೆ. ಇವರ ಅಪ್ಪಣೆ ಪಡೆಯಲು ಇವರೇನು ಸರ್ವಾಧಿಕಾರಿಯೇ? ನಮ್ಮ ವಾರ್ಡ್ನ ಜನತೆಗೆ ಸೌಲಭ್ಯ ಕಲ್ಪಿಸುವುದು ಜನಪ್ರತಿನಿಧಿಗಳ ಕರ್ತವ್ಯ ಅಲ್ಲವೇ? ಇದಕ್ಕೆ ಅಡ್ಡಿಪಡಿಸುತ್ತಿರುವ ಸ್ಥಾಯಿ ಸಮಿತಿ ಅಧ್ಯಕ್ಷರ ವಿರುದ್ಧ ಪೌರಾಯುಕ್ತರು ಸೂಕ್ತ ಕ್ರಮ ಕೈಗೊಳ್ಳಲಿ ಎಂದು ಆಗ್ರಹಿಸಿದರು.
ನಮ್ಮ ವಾರ್ಡಿನ ಸಮಸ್ಯೆನ ನಾವು ಅಧ್ಯಕ್ಷರ ಹತ್ರ ಮತ್ತು ಉಪಾಧ್ಯಕ್ಷರ ಹತ್ರ, ಕಮಿಷನರ್ ಹತ್ರ, AWR ಹತ್ರ ಎಲ್ಲ ಹೇಳಿ ಅವರು ಒಂದು UGD connection 6 ತಿಂಗಳಿಂದ ಹೇಳ್ತಾ ಇದ್ದೀವಿ. UGD already chamber ಮಾಡಿದ್ದಾರೆ. ಕನೆಕ್ಷನ್ ಕೊಡೋದಕ್ಕೆ ಇವ್ರಿಗೇನೋ ಹೇಳ್ಬೇಕಂತೆ, ಇವ್ರಿಗೆ ನಮ್ಮ ವಾರ್ಡ್ ಸಮಸ್ಯೆ ಅವ್ರಿಗೆ ಹೇಳ್ಬೇಕಂತೆ, ಇವ್ರಿಗೆ ಸ್ಟ್ಯಾಂಡಿಂಗ್ ಕಮಿಟಿಗೆ, ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ. ನಮ್ಮ ವಾರ್ಡ್ ಸಮಸ್ಯೆ ನಾವು ಮಾಡ್ಕೊಳ್ತೀವಿ. ಯಾವುದೇ ರೀತಿ ಅನುದಾನಗಳು ಬಂದಾಗ ಅದೇ ರೀತಿ ನಮ್ಮ ಎಲ್ಲ ವಾರ್ಡ್ಗೂ ಕೊಡಬೇಕನ್ನೋ ಇದು ವಿವೇಚನೆ ಇದ್ದಿದ್ರೆ ಅವ್ರು ಎಲ್ಲ ವಾರ್ಡ್ಗೂ ಸರಿಸಮನಾಗಿ ಹಂಚೋರು. ಅದರಲ್ಲಿ ಅಭಿವೃದ್ಧಿ ಕಾರ್ಯ ಅನುದಾನ ಕೊಡೋದ್ರಲ್ಲಿ ಸರಿಸಮಾನ ಎಲ್ಲ ವಾರ್ಡು ನಂದು ಅನ್ನಲ್ಲ. ಈ ಒಂದು ಕಾಮಗಾರಿಗಳು ಬಂದಾಗ ಅವ್ರ ವೈಯಕ್ತಿಕ ಇದ್ರ ದ್ವೇಷಗಳು ಇಟ್ಕೊಂಡು ನಮ್ಮ ವಾರ್ಡ್ ಇದರಲ್ಲಿ ಹಸ್ತಕ್ಷೇಪ ಮಾಡೋದ್ರಲ್ಲಿ ಅವ್ರಿಗೇನು ಇದಿಲ್ಲ, ಅವ್ರೇನು ಅಧಿಕಾರನೂ ಇಲ್ಲ, ಹಕ್ಕು ಇಲ್ಲ. ಮತ್ತು ಎಲ್ಲ ಕೆಲಸ ಇವರೇ ಮಾಡೋದಾದರೆ ನಾವಿನ್ನೇನಕ್ಕಿರಬೇಕು? ಟಾರ್ಗೆಟ್ ಮಾಡ್ತಿದ್ದಾರೆ. ಇದು ನಮ್ಮ ವಾರ್ಡ್ದೆಲ್ಲ ಪ್ರತಿಯೊಂದು ವಾರ್ಡಲ್ಲೂ ಇದೇ ಆಗೈತೆ ಇವ್ರದ್ದು. ರವಿ ಇವರು ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಸದಸ್ಯರಿದ್ದಾರೆ, ಅವ್ರು ಗೌರವಾನ್ವಿತ ಸದಸ್ಯರು, ಅದು ಅಧ್ಯಕ್ಷರು, ಅವರೆಲ್ಲ ವಾರ್ಡೂ ಒಂದೇ ಥರ ನೋಡಬೇಕು. ಅದನ್ನು ಬಿಟ್ಟು ನಮ್ಮ ಅವ್ರದ್ದೇನೋ ವೈಯಕ್ತಿಕ ಈಗ ಆಲ್ರೆಡಿ ಈಗ ಏನಾಗೈತೆ, ಭಗತ್ ಸಿಂಗು ಎಡಭಾಗಕ್ಕೆ ಬರೋದು ನಮ್ಮ ವಾರ್ಡಿಗೆ ಬರುತ್ತೆ, ಬಲಭಾಗಕ್ಕೆ ಅವ್ರ ವಾರ್ಡಿಗೆ ಬರುತ್ತೆ. ಅವ್ರೇನು ಎಕ್ಸ್ಪ್ಲನೇಷನ್ ಅಂದರೆ, ಈ ಬಲಭಾಗಕ್ಕೆ ಬರೋ ಕನೆಕ್ಷನ್ ಕೊಡೋದು ನನ್ನ ವಾರ್ಡಲ್ಲಿ ಐತಲ್ಲ, ನನಗೂ ಕೇಳಬೇಕು ಅಂತಾರೆ. ಕನೆಕ್ಷನ್ ಎಲ್ಲಿದ್ರೆ ಹಾಗಾದರೆ ಆ ಕಡೆ ಸೋಮೇಶ್ವರ ಎಕ್ಸ್ಟೆನ್ಷನ್ ಪೂರ್ತಿ ನನ್ನ ವಾರ್ಡಿಗೆ ಬರುತ್ತೆ, ನಾನು ಕೇಳಿ ಕನೆಕ್ಷನ್ ಕೊಟ್ಟವ್ರು ಅದೆಲ್ಲನೂ. ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳು, ಚರಂಡಿ, ರಸ್ತೆ, ನೀರು ಇವೆಲ್ಲ ಯಾರು ಏನು ಕೇಳೋ ಅವಶ್ಯಕತೆ ಏನಿಲ್ಲ. ಸಾರ್ವಜನಿಕರಿಗೆ ನಾವು ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅದೆಲ್ಲರಿಗೂ ಕೊಡಲೇಬೇಕಾಗಿರೋದು. ಬೇಸಿಕ್ ನೀಡ್ಸ್ನ ಕೊಡ್ದಿದ್ಮೇಲೆ ಪ್ರತಿನಿಧಿ ಇದ್ರೇನು, MLA ಇದ್ರೇನು, ಅಧ್ಯಕ್ಷ ಇದ್ರೇನು, ಅಧಿಕಾರಿಗಳಿದ್ರೇನು, ಸಾರ್ವಜನಿಕ.
ಮಹೇಶ್, CTV news, Doddaballapura.